tirupati ಗಿರಿವಾಸ ಶ್ರೀ ವೆಂಕಟೇಶ ದೇವರ ದರ್ಶನ ದೊರೆಯುವುದು ಭಕ್ತರ ಪಾಲಿನ ಪರಮ ಸೌಭಾಗ್ಯ. ಅದಕ್ಕೆಂದೇ ದೇವನು ತನ್ನ ಭಕ್ತರನ್ನು ತಿರುಮಲೆಗೆ ಕರೆಸಿ ದರ್ಶನ ನೀಡುತ್ತಿರುತ್ತಾನೆ. ಕಲಿಯುಗದಲ್ಲಿ ಶ್ರೀಮನ್ನಾರಾಯಣನು ಶ್ರೀನಿವಾಸನ ಅವತಾರ ತಾಳಿ ತಿರುಪತಿಯ ಏಳು ಬೆಟ್ಟದ ಮೇಲಿರುವ ತಿರುಮಲವನ್ನೇ ಭೂವೈಕುಂಠವನ್ನಾಗಿ ಮಾಡಿದನು. ತನ್ನ ಭಕ್ತರಿಗೆ ದರ್ಶನ ಭಾಗ್ಯವನ್ನು ನೀಡಲೆಂದೇ ನಿಂತ ಶ್ರೀನಿವಾಸನ ಆನಂದ ನಿಲಯದಲ್ಲಿ ಸದಾ ಭಕ್ತಜನ ಸಾಗರವೇ ತುಂಬಿರುತ್ತದೆ. ವೆಂಕಟೇಶ್ವರನನ್ನು ಸುಲಭವಾಗಿ ನೋಡುವುದು ಅಷ್ಟು ಸುಲಭವಲ್ಲ. ಆತನನ್ನು ನೋಡಬೇಕೆನಿಸಿದರೂ ಆತನು ಕರೆಯದೆ, ಆತನ ಕರೆ ಬಾರದೆ ಹೋಗಲಾಗದು. ನಮ್ಮ ಸೌಭಾಗ್ಯವೋ ಎಂಬಂತೆ ವೆಂಕಟೇಶನು ನಮ್ಮನ್ನು ತಿರುಮಲೆಗೆ ಕರೆಸಿಯೇ ಬಿಟ್ಟನು. ನಮ್ಮ ಗೆಳತಿಯ ಮಗನ ಮದುವೆಯನ್ನು ತಿರುಪತಿಯಲ್ಲಿ ಇರಿಸಿಕೊಂಡಿದ್ದರು. ಶ್ರೀನಿವಾಸನ ಪ್ರೇರಣೆಯಾಗುವುದೇ ತಡ, ಸ್ವಾಮಿ ಕಾರ್ಯದ ಜೊತೆಗೆ ಸ್ವಕಾರ್ಯವೂ ಆಯಿತೆಂದುಕೊಂಡು ನಾವು ಗೆಳತಿಯರು ತಿರುಪತಿಗೆ ಹೊರಡಲು ಬೇಕಾಗುವ ಸಿದ್ಧತೆಯನ್ನು ಮಾಡಿಯೇ ಬಿಟ್ಟೆವು. ಅಂದಿನಿಂದ ನಮಗೆ ಒಂದೇ ಧ್ಯಾನ, ನಮಗೆ ದೇವರ ದರ್ಶನ ಹೇಗಾಗಬಹುದು, ಎಷ್ಟು ವೇಳೆ ತಗಲಬಹುದು, ಭಕ್ತರ ಸರದಿ ಸಾಲು ಎಷ್ಟು ಉದ್ದವಾಗಿರಬಹುದು, ಸ್ವಾಮಿ ದರ್ಶನಕ್ಕೆ ಎಷ್ಟು ಗಂಟೆ ಹಿಡಿಯಬಹುದು, ಭಕ್ತರ ಸಾಲಿನಲ್ಲಿ ನೂಕು ನುಗ್ಗಾಟ ಇರಬಹುದೇ ಎಂದೆಲ್ಲ ಆತಂಕ ಮೂಡಿತು. ಶ್ರೀನಿವಾಸ ದೇವರ ದರ್ಶನದ ನಂತರ ತಿರುಮಲೆಯಲ್ಲಿರುವ ಆಕಾಶಗಂಗೆ, ಶಿಲಾತೋರಣ, ಚಕ್ರತೀರ್ಥ, ಆಂಜನೇಯ ಗುಡಿ, ಬೆಟ್ಟದ ಬುಡದಲ್ಲಿರುವ ಪದ್ಮಾವತಮ್ಮನ ದರ್ಶನ ಮಾಡಬೇಕು. ಕಪಿಲತೀರ್ಥ, ಅಭಯ ಶ್ರೀನಿವಾಸ, ಕೋದಂಡರಾಮ, ಗೋವಿಂದ ಸ್ವಾಮಿ ದೇಗುಲವನ್ನು ನೋಡಲೇಬೇಕು. ಶ್ರೀನಿವಾಸ ಮತ್ತು ಪದ್ಮಾವತಿಯರಿಗೆ ಮದುವೆಯಾದ ನಾರಾಯಣವನ, ಬಕುಳದೇವಿಯ ದೇಗುಲ ಹಾಗೂ ಇನ್ನೂ ಹಲವಾರು ದೇವಾಲಯಗಳನ್ನು ನೋಡಬೇಕೆಂಬ ಒಂದು ದೊಡ್ಡ ಪಟ್ಟಿಯೂ ಸಿದ್ಧವಾಯಿತು. ಎಲ್ಲ ದೇವಸ್ಥಾನಗಳ ಕುರಿತು ವಿವರವಾದ ಮಾಹಿತಿಯನ್ನು ಕೂಡ ಸಂಗ್ರಹ ಮಾಡಿಟ್ಟುಕೊಂಡೆವು. ಮದುವೆಯ ಹಾಗೂ ತಿರುಮಲ ದೇವರ ದರ್ಶನದ ಸಮಯ ಹತ್ತಿರ ಬಂದೇ ಬಿಟ್ಟಿತು. ನಾವು ಮಂಗಳೂರಿನಿಂದ ರೈಲಿನಲ್ಲಿ ಬೆಂಗಳೂರು ತಲುಪಿದೆವು. ಬೆಂಗಳೂರಿನಿಂದ ನಾವು ವಾಹನವೊಂದನ್ನು ಮೊದಲೇ ನಾಲ್ಕು ದಿನಗಳಿಗಾಗಿ ನಿಗದಿಪಡಿಸಿಕೊಂಡಿದ್ದೆವು. ಬೆಂಗಳೂರಿನಿಂದ ತಿರುಪತಿಗೆ ಬರುವ ಮಾರ್ಗ ಮಧ್ಯದಲ್ಲಿ ಸಿಗುವ ಕೋಲಾರದ ಮುಳಬಾಗಿಲು, ಆಂಜನೇಯ, ಕುರುಡುಮಲೆ ಗಣಪತಿ, ಅವನಿ ಬೆಟ್ಟ, ಶಾರದೆಯ ದೇಗುಲ ಹೀಗೆ ಇನ್ನೂ ಕೆಲವಾರು ದೇವಾಲಯಗಳಿಗೆ ಭೇಟಿ ನೀಡಿದೆವು. ದಾರಿಯುದ್ದಕ್ಕೂ ದೇವರ ನಾಮದ ಅಂತ್ಯಾಕ್ಷರಿಯನ್ನು ಹಾಡುತ್ತಾ tirupati ತಲುಪಿದಾಗ ನಮಗಾದ ಆನಂದದಲ್ಲಿ ಪ್ರಯಾಣದ ಆಯಾಸವನ್ನೇ ಮರೆತು ಬಿಟ್ಟಿದ್ದೆವು. ಯಾವಾಗ ವೆಂಕಟೇಶ್ವರನನ್ನು ನೋಡುತ್ತೇವೋ ಎಂಬ ಆನಂದದ ಜೊತೆಗೆ ದರ್ಶನಕ್ಕೆ ಎಷ್ಟು ಸಮಯ ಹಿಡಿಯುತ್ತದೋ ಎಂಬ ಆತಂಕ ಎಲ್ಲವೂ ಒಟ್ಟಿಗೆ ಸೇರಿಕೊಂಡಿತು.
ಮುಂಜಾನೆಯೇ ನಮ್ಮ ಪಯಣ ತಿರುಮಲೆಯ ಬೆಟ್ಟದತ್ತ ಸಾಗಿತ್ತು. ತಿರುಮಲೆ ಬೆಟ್ಟದ ಮೇಲಿರುವುದು ಸಾಲಿಗ್ರಾಮ ಶಿಲೆ ಎಂದು ಎಲ್ಲೋ ಓದಿದ ನೆನಪಾಯಿತು. ಶ್ರೀನಿವಾಸನ ಸಪ್ತಗಿರಿ ಬೆಟ್ಟವನ್ನು ಹತ್ತಲು ಎರಡು ಕಾಲ್ನಡಿಗೆಯ ದಾರಿಗಳೂ ಇವೆ. ಒಂದು ಅಲಿಪಿರಿ ಮೆಟ್ಟಲು ಮೂಲಕ ಮತ್ತು ಇನ್ನೊಂದು ಶ್ರೀವಾರಿ ಮೆಟ್ಟಲು ದಾರಿಯ ಮೂಲಕ. ನಮಗೆ ಬೆಟ್ಟವನ್ನು ಮೆಟ್ಟಲು ಹತ್ತಿಕೊಂಡು ಹೋಗಬೇಕೆಂಬ ಆಸೆಯನ್ನು ನನ್ನ ಹೃದಯ ತಳ್ಳಿಹಾಕಿ ಎಚ್ಚರಿಕೆ ನೀಡಿತು. ಇದಕ್ಕೆ ಒಪ್ಪಿಗೆಯನ್ನು ಕೊಡಲಿಲ್ಲ. ಹಿರಿಯ ನಾಗರಿಕರಾದ ನಾವು ನಮ್ಮ ಹೃದಯದ ಮಾತಿಗೂ ಬೆಲೆ ಕೊಡಬೇಕಾಗುತ್ತದೆ. ಶ್ರೀನಿವಾಸನ ಏಳು ಬೆಟ್ಟಗಳಾದ ಶೇಷಾದ್ರಿ, ನೀಲಾದ್ರಿ, ಗರುಡಾದ್ರಿ, ಅಂಜನಾದ್ರಿ, ವೃಷಭಾದ್ರಿ, ನಾರಾಯಣಾದ್ರಿ ಮತ್ತು ತುತ್ತ ತುದಿಯ ವೆಂಕಟಾದ್ರಿ ಬೆಟ್ಟವನ್ನು ವಾಹನದಲ್ಲೇ ಏರುತ್ತಿದ್ದಂತೆ ಮನದಲ್ಲಿ ವೈಕುಂಠಕ್ಕೇನೇ ಹೋಗುತ್ತೇವೆ ಎಂಬ ಸಂಭ್ರಮ, ಮನಸ್ಸಲ್ಲಿ ಒಂದು ರೀತಿಯ ಭಕ್ತಿಯ ರೋಮಾಂಚನವಾಗುತ್ತಿತ್ತು. ತಿರುಮಲೆಯ ಸನ್ನಿಧಿ ತಲುಪಿದೊಡನೆ ಮನದ ತುಂಬ ಉಲ್ಲಾಸ, ಉತ್ಸಾಹ, ಹೇಳಲಾಗದ ಭಕ್ತಿ ಭಾವ ತುಂಬಿಕೊಂಡಿತು. ಬೀಸುಗಾಲಿನ ಹೆಜ್ಜೆ ಹಾಕುತ್ತಾ ಬೇಗ ಬೇಗ ಸ್ವಾಮಿ ಪುಷ್ಕರಣಿ ಬಳಿಗೆ ಹೋದೆವು. ಮಾಘಮಾಸವಾಗಿದ್ದರೂ ಕೂಡ ಹೇಳುವಂತಹ ಚಳಿಯೇನೂ ಇರಲಿಲ್ಲ. ಅಷ್ಟು ನಸುಕಿನಲ್ಲೂ ಜನಸಂದಣಿ ದಟ್ಟವಾಗಿತ್ತು. ಶ್ರೀನಿವಾಸ ಗೋವಿಂದ ನಾಮಜಪ ಮಾಡುತ್ತಾ ಮೆಲ್ಲ ಮೆಲ್ಲನೇ ಸ್ವಾಮಿ ಪುಷ್ಕರಣಿಗೆ ಇಳಿದು ಹೋಗಿ ತೀರ್ಥವನ್ನು ತಲೆಯ ಮೇಲೆ ಸಿಂಪಡಿಸಿಕೊಂಡೆವು. ನಮ್ಮ ತೀರ್ಥ ಸ್ನಾನ, ಮಂತ್ರಸ್ನಾನ ಮತ್ತು ಮಾಘಸ್ನಾನವೂ ಆದಂತಾಯಿತು. ಸರಸ್ವತಿಯ ಪುಷ್ಕರಣಿಯ ಮಧ್ಯದಲ್ಲಿ ಆವಾಸವಿರುವುದರಿಂದ ಕುಂಭಸ್ನಾನ ಕೂಡ ಆಯಿತು. ಅಲ್ಲಿಂದ ಅಲ್ಲೇ ಪಕ್ಕದಲ್ಲಿ ಇದ್ದಂತಹ ವರಹಸ್ವಾಮಿಯ ದರ್ಶನಕ್ಕೆ ಹೊರಟೆವು. ಶ್ರೀನಿವಾಸನನ್ನು ನೋಡುವ ಮೊದಲು ವರಹಸ್ವಾಮಿಯ ದರ್ಶನ ಮಾಡಿದರೆ ಮಾತ್ರ ಸಂಪೂರ್ಣ ಪುಣ್ಯಫಲ ಪ್ರಾಪ್ತಿ ಎಂದೆನ್ನುತ್ತಾರೆ. ಕಾರಣ, ಶ್ರೀನಿವಾಸನು ಸಪ್ತಗಿರಿಗೆ ಬರುವ ಮೊದಲು ಆ ಜಾಗವೆಲ್ಲ ವರಹಸ್ವಾಮಿಯದಾಗಿತ್ತು. ತನಗೆ ನೆಲೆ ನಿಲ್ಲಲು ಸ್ಥಳ ನೀಡಿದ ಉಪಕಾರ ಸ್ಮರಣೆಗಾಗಿ ಶ್ರೀನಿವಾಸನು ತನ್ನನ್ನು ಕಾಣಲು ಬರುವ ಭಕ್ತರು ಮೊದಲು ವರಹಸ್ವಾಮಿಯ ದರ್ಶನವನ್ನು ಮಾಡಿ ನಂತರ ತನ್ನ ದರ್ಶನ ಪಡೆದರೆ ಯಾತ್ರೆಯ ಪುಣ್ಯಪ್ರಾಪ್ತಿಯಾಗುವುದು ಎಂದು ವರಹಸ್ವಾಮಿಗೆ ಮಾತು ಕೊಟ್ಟಿದ್ದನು. ದೇಗುಲದ ಒಳಗೆ ಸ್ವಲ್ಪ ಇಕ್ಕಟ್ಟಾದರೂ ನಮಗೆ ಬೇಗ ದರ್ಶನ ಲಭಿಸಿತು. ಅಲ್ಲಿಂದ ಮುಂದೆ ಬಂದಾಗ ನಮಗೆ ದೇವರ ದರ್ಶನದ ನಿಗದಿತ ಸಮಯ ಸನ್ನಿಹಿತವಾಗಿತ್ತು. ಗೋವಿಂದ ಹರಿ ಗೋವಿಂದ ಎಂದೆನ್ನುತ್ತಾ ನಮಗೆ ಸೂಚನಾ ಪಟ್ಟಿಯಲ್ಲಿ ನಮೂದಿಸಿದ್ದ ಸುಪಥಂ ಗೇಟಿನ ಬಳಿಗೆ ಹೆಜ್ಜೆ ಹಾಕಿದೆವು. ಟಿ ಟಿ ಡಿಯವರು ಯಾತ್ರಾರ್ಥಿಗಳ ಸುವಿಧಕ್ಕಾಗಿ ಎಲ್ಲ ವಿಷಯಕ್ಕೂ ಅಲ್ಲಲ್ಲಿ ಸೂಚನಾ ಫಲಕಗಳನ್ನು ಹಾಕಿದ್ದಾರೆ. ಇಲ್ಲಿ ದೇವಸ್ಥಾನದೊಳಗೆ ಮೊಬೈಲ್ಗಳನ್ನಾಗಲಿ, ಪ್ಲಾಸ್ಟಿಕ್ ನೀರಿನ ಬಾಟಲಿಗಳನ್ನಾಗಲಿ, ಚರ್ಮದ ಬ್ಯಾಗುಗಳನ್ನು ಕೂಡ ಒಳಗೆ ಬಿಡುವುದಿಲ್ಲ.
ನಮ್ಮ ಆಧಾರ್ ಕಾರ್ಡನ್ನು ಹಾಗೂ ದರ್ಶನದ ವೇಳೆಯ ಗುರುತು ಚೀಟಿಯನ್ನು ಕೈಯಲ್ಲೇ ಹಿಡಿದುಕೊಂಡಿರಬೇಕು. ನಾಲ್ಕಾರು ಕಡೆಯಲ್ಲಿ ಹಂತ ಹಂತವಾಗಿ ತಪಾಸಣೆ ಇರುತ್ತದೆ. ನಾವು ಕೈಯಲ್ಲಿ ಹಿಡಿದಿರುವ ಬ್ಯಾಗುಗಳ ತಪಾಸಣೆಯೂ ಇದೆ. ಆದ್ದರಿಂದ ಅನಾವಶ್ಯಕ ತೊಂದರೆಯಾಗದಂತೆ ಅಗತ್ಯವಾಗಿ ಬೇಕಾದಷ್ಟನ್ನೇ ಹಿಡಿದುಕೊಳ್ಳಿ. ಅಲ್ಲಲ್ಲಿ ಕುಡಿಯುವ ಶುದ್ಧ ನೀರಿನ ವ್ಯವಸ್ಥೆ ಇದೆ. ಸ್ವಚ್ಛವಾದ ವಾಶ್ರೂಮ್ಗಳೂ ಇವೆ. ಎಲ್ಲವೂ ಕ್ರಮ ಪ್ರಕಾರ ನಡೆಯುತ್ತದೆ. ದೇವರು ಎಲ್ಲರಿಗೂ ಚಂದದ ದರ್ಶನ ಕೊಡುತ್ತಾನೆ ಎಂಬ ನಂಬಿಕೆಯಿಂದ ಸಾಲಿನಲ್ಲಿ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಹಾಕುತ್ತಾ ನಿಂತೆವು. ಗೋವಿಂದ ನಾಮಸ್ಮರಣೆ ಮಾಡುತ್ತಿದ್ದಂತೆ ಸಾಲಿನಲ್ಲಿ ನಾವು ಮುಂದೆ ಸರಿದದ್ದೇ ತಿಳಿಯಲಿಲ್ಲ. ಮನದ ತುಂಬ ಶ್ರೀನಿವಾಸನೇ ತುಂಬಿಕೊಂಡಿದ್ದ. ಜೊತೆಗೆ ಗೋವಿಂದ ನಾಮದ ಜಯಘೋಷದೊಂದಿಗೆ ಮುಂದೆ ಮುಂದೆ ಸಾಗುತ್ತಿದ್ದಂತೆ ದೇವರ ಮೂರ್ತಿ ದೂರದಿಂದಲೇ ಕಾಣಲಾರಂಭಿಸಿತು. ನಾವು ವರುಷಗಳಿಂದ ಬಯಸಿ ಹಾತೊರೆಯುತ್ತಿದ್ದ ದೇವರನ್ನು ಕಾಣುತ್ತಲೇ ಮನಸ್ಸು ಧನ್ಯತೆಯಿಂದ ಭಾವುಕವಾಯಿತು. ದೇವರ ದರ್ಶನವಾಗುತ್ತಿದ್ದಂತೆ ಮನದ ತುಂಬ ಧನ್ಯತೆ ಆವರಿಸಿ ಅರೆಗಳಿಗೆ ಈ ಪ್ರಪಂಚವೇ ಮರೆತು ಹೋಯಿತು. ನಮ್ಮೆದುರು ನಿಂತ ಜಗದೊಡೆಯ ನಮ್ಮಪ್ಪ ವೆಂಕಟರಮಣನನ್ನು ನೋಡಿ ದಿವ್ಯ ಅನುಭೂತಿಯಾದಂತೆ ಭಾಸವಾಯಿತು. ತ್ವಮೇವ ಶರಣಂ ಮಮ ದೇವ ದೇವ ಎಂದು ತಂದೆಯನ್ನು ಕಣ್ತುಂಬ ನೋಡಿ ಮನದಲ್ಲೇ ಶ್ರೀಚರಣಗಳಿಗೆ ಉದ್ದಂಡ ನಮಸ್ಕಾರ ಮಾಡಿದೆ. ಶ್ರೀನಿವಾಸನ ಮಂದಸ್ಮಿತ ರೂಪವನ್ನು ಹೃದಯದೊಳಗೆ ಸೇರಿಸಿಕೊಳ್ಳುವಷ್ಟರಲ್ಲಿ ಮುಂದೆ ಹೋಗುವಂತೆ ಸೂಚಿಸುತ್ತಾರೆ. ಸಾಲಿನಲ್ಲಿ ಕಾದಿರುವ ಸಾವಿರಾರು ಭಕ್ತರು ಕೂಡ ದೇವರ ದರ್ಶನ ಮಾಡಬೇಕಲ್ಲ. ಇಂತಹ ದಿವ್ಯ ಅನುಭೂತಿಯನ್ನು ಪಡೆಯಲೆಂದೇ ಲಕ್ಷ ಲಕ್ಷ ಭಕ್ತರು ತಿರುಮಲೆಗೆ ಮತ್ತೆ ಮತ್ತೆ ಬರುತ್ತಾರೆ. ಎಂತಹ ಸುಂದರ ದಿವ್ಯ ದರ್ಶನವಿದು! ತಂದೆ ಪ್ರೀತಿಯಿಂದ ಮಕ್ಕಳ ಮನದಾಸೆ ಪೂರೈಸಿದಂತೆ ಎಷ್ಟೊಂದು ಪ್ರೀತಿಯಿಂದ ದರ್ಶನ ನೀಡಿದೆಯಲ್ಲವೇ ಶ್ರೀನಿವಾಸ. ನಿನ್ನ ದಿವ್ಯ ಅನುಭೂತಿಯು ನನ್ನ ಹೃದಯದಲ್ಲಿ ಸದಾ ಉಳಿಯುವಂತೆ ಹರಸಯ್ಯ ತಂದೆ ಎಂದು ಬೇಡಿಕೊಳ್ಳುತ್ತಾ ಮುಂದೆ ಸಾಗಿ ಹಿಂಬದಿಯ ಪೌಳಿಯ ಬಳಿ ನಿಂತು ಚಿನ್ನದ ಶಿಖರವನ್ನು ನೋಡಿ ಕೈ ಮುಗಿದೆವು. ದೇವರ ದರ್ಶನವಾದ ಬಳಿಕ ಗರ್ಭಗುಡಿಯ ಶಿಖರವನ್ನು ನೋಡಲೇಬೇಕು ಎಂಬ ಸಂಪ್ರದಾಯವಿದೆ. ಶ್ರೀನಿವಾಸನ ದಿವ್ಯ ದರ್ಶನವನ್ನು ನೆನೆಯುತ್ತಾ ಪುಳಕಗೊಂಡು ಅಲ್ಲೇ ಪೌಳಿಯಲ್ಲಿ ಸುಮಾರು ಹೊತ್ತು ಕುಳಿತುಕೊಂಡೆವು. ಮುಂದೆ ಹುಂಡಿಗೆ ನಾವು ತೆಗೆದುಕೊಂಡು ಹೋದ ಕಾಣಿಕೆ ಹಣವನ್ನು ಹಾಕಿ ದೇವಸ್ಥಾನದಲ್ಲಿ ನೀಡಿದಂತಹ ಸಿಹಿ ಪೊಂಗಲಿನ ಪ್ರಸಾದವನ್ನು ತಿಂದು ದೇವರ ಪ್ರಸಾದದ ಲಡ್ಡು ಪಡೆಯಲು ಮುಂದೆ ಸಾಗಿದೆವು. ಲಡ್ಡು ಪ್ರಸಾದ ತೆಗೆದುಕೊಂಡು ಹೊರಗೆ ಬಂದರೆ ಅಲ್ಲಿಂದ ಮುಂದೆ ಸೀದಾ ರಥಬೀದಿಗೆ ಬಂದು ಸೇರುತ್ತೇವೆ. ಸ್ವಾಮಿ ಪುಷ್ಕರಣಿ ದಾಟಿ ಮುಂದೆ ಹೋದರೆ ದೇವರ ಅನ್ನಪ್ರಸಾದ ವಿತರಣೆಯ ದೊಡ್ಡ ದೊಡ್ಡ ಭೋಜನ ಶಾಲೆಗಳಿವೆ.
ಅನ್ನಪ್ರಸಾದದ ವಿತರಣೆ ಭೋಜನಾಲಯದಲ್ಲಿ ಬಹಳ ಸುಂದರವಾದ ಅಚ್ಚುಕಟ್ಟಿನ ಸುವ್ಯವಸ್ಥೆಯನ್ನು ಮಾಡಿದ್ದಾರೆ. ಇಂತಹ ಸುಂದರ ಸುವ್ಯವಸ್ಥೆಯು ಬಹುಶಃ ಇನ್ನೆಲ್ಲೂ ಇರಲಾರದೇನೋ ಎಂದೆನಿಸಿತು ನನಗೆ. ದೇವರ ಪ್ರಸಾದ ಭೋಜನ ಮಾತ್ರ ಅಮೃತ ಸಮಾನವಾಗಿತ್ತು. ಭಕ್ತರಿಗಾಗಿ ದಿನವಿಡೀ ಇಲ್ಲಿ ಉಪಹಾರ ಮತ್ತು ಊಟದ ವ್ಯವಸ್ಥೆಯನ್ನೂ ಮಾಡಿದ್ದಾರೆ. ನೀವು ಇಷ್ಟರವರೆಗೆ ದೇವರ ಪ್ರಸಾದದ ಊಟವನ್ನು ಮಾಡಿರದಿದ್ದರೆ ಮುಂದಿನ ಬಾರಿ ಹೋದಾಗ ಖಂಡಿತವಾಗಿಯೂ ಮಾಡಿರಿ. ಕೇವಲ ಇಪ್ಪತ್ತು ನಿಮಿಷದೊಳಗೆ ಅನ್ನಪ್ರಸಾದವನ್ನು ಸ್ವೀಕರಿಸಿ ಹೊರಗೆ ಬರುವಾಗ ಏನೋ ದಿವ್ಯತೆ ಧನ್ಯತೆ ಸೇರಿ ಮನಸ್ಸು ಸಂಭ್ರಮಿಸುತ್ತಿತ್ತು. ದರ್ಶನಕ್ಕೆ ಎಷ್ಟು ಕಷ್ಟವಿದೆ, ಎಷ್ಟು ಹೊತ್ತು ಸಾಲಿನಲ್ಲಿ ನಿಲ್ಲಬೇಕೋ ಎಂದೆಲ್ಲ ಆತಂಕಪಟ್ಟ ನಮಗೆ ಎಲ್ಲವನ್ನು ಹೂವಿನಂತೆ ಹಗುರವಾಗಿಸಿ ದರ್ಶನ ನೀಡಿದ ವೆಂಕಟರಮಣನಿಗೆ ಕೋಟಿ ಕೋಟಿ ನಮಸ್ಕಾರಗಳು. ಟಿ ಟಿ ಡಿಯವರ ಅಚ್ಚುಕಟ್ಟಿನ ದರ್ಶನ ಹಾಗೂ ಭೋಜನದ ಸುವ್ಯವಸ್ಥೆಯನ್ನು ಖಂಡಿತವಾಗಿಯೂ ಮನಸಾರೆ ಮೆಚ್ಚಿಕೊಳ್ಳಲೇಬೇಕು. ಎಲ್ಲೆಡೆಯೂ ಸೂಚನಾ ಫಲಕಗಳು, ಮಾಹಿತಿ ಕೇಂದ್ರಗಳು, ಭಕ್ತರ ಸುವಿಧಕ್ಕಾಗಿ ಅನ್ನದಾನದ ವ್ಯವಸ್ಥೆ, ಉಚಿತ ಸಂಚಾರ ವ್ಯವಸ್ಥೆ, ಪ್ರಶಂಸನೀಯ ಸ್ವಚ್ಛತೆ, ಬಾಯಾರಿದರೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಹಿರಿಯ ನಾಗರಿಕರ ಕುರಿತು ವಿಶೇಷ ಕಾಳಜಿ ಎಲ್ಲವೂ ಅದ್ವಿತೀಯವಾದುದು. ತಿರುಪತಿ ನಿಜವಾಗಿಯೂ ಭೂವೈಕುಂಠ ಎಂದರೆ ಖಂಡಿತವಾಗಿಯೂ ಆಶ್ಚರ್ಯಪಡಬೇಕಾಗಿಲ್ಲ. ಇದು ಉತ್ಪ್ರೇಕ್ಷೆಯಲ್ಲ, ನನ್ನ ಮನದಾಳದ ಮೆಚ್ಚುಗೆಯ ಸತ್ಯ ಮಾತುಗಳು. ಶ್ರೀನಿವಾಸನು ಕಲಿಯುಗದ ಪ್ರತ್ಯಕ್ಷ ದೇವರು. ನಮ್ಮ ಆತ್ಮಕ್ಕೆ ಪರಮಾತ್ಮನ ಅನುಸಂಧಾನವಾದಂತೆ ಪದಗಳಲ್ಲಿ ಹೇಳಲಾಗದ ದಿವ್ಯ ಅನುಭೂತಿಯನ್ನು ಪಡೆದು ಆನಂದದಿಂದ ನಾವು ಮುಂದಕ್ಕೆ ಹೆಜ್ಜೆ ಹಾಕಿದೆವು. ಆತ್ಮೀಯರೇ, ತಿರುಪತಿಯಲ್ಲಿ ಇನ್ನೂ ನೋಡಬೇಕಾದ ಬಹಳಷ್ಟು ದೇಗುಲಗಳಿವೆ. ಅವೆಲ್ಲವನ್ನು ಒಂದೊಂದಾಗಿ ಮುಂದೆ ಅವಕಾಶ ಸಿಕ್ಕಾಗ ತಿಳಿಸುತ್ತೇನೆ. ಶ್ರೀನಿವಾಸ ದರ್ಶನದ ಮಾಹಿತಿ ಇಷ್ಟವಾದರೆ ನನ್ನ Krishnaarpitam ಚಾನಲನ್ನು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇಂತಹ ಹಲವಾರು ವಿಡಿಯೋಗಳು ನಿಮ್ಮ ಕೈ ಸೇರಲು ಸಹಾಯವಾಗುತ್ತದೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.